Hello friends, Amrah Poultry Farms ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ, ನಗ್ನಗ್ತಾ ಇರಿ, ಖುಷಿಯಾಗಿರಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್, ವೀಡಿಯೋಸ್ಗೆ ಲೈಕ್, ಶೇರ್ ಹಾಗೂ ಕಾಮೆಂಟ್ ಕೂಡ ಮಾಡಿ ಗೈಸ್. ಸೊ ಫ್ರೆಂಡ್ಸ್, ನೀವು ಸ್ಕ್ರೀನ್ ಮೇಲೆ ನೋಡ್ತಿರೋ ಹಾಗೆ ಇದರಲ್ಲಿ hasugalu ಮಾರಾಟಕ್ಕಿದೆ. ಎರಡು hasugalu ಮಾರಾಟಕ್ಕಿದೆ. ಸೊ ಇದರಿಂದ ಪ್ರೈಸ್ ಮೂವತ್ತೆಂಟು ಸಾವಿರ ರೂಪಾಯಿ. ಸೊ ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಹಸುವಿನ ಜಾತಿ ಮಲೆನಾಡು ಗಿಡ್ಡ ಹಸು ಇದು. ಇದರಿಂದು ಅಡ್ರೆಸ್ ಮಂಡ್ಯದಲ್ಲಿದೆ. ಇವರ ಹೆಸರು ಪ್ರಜ್ವಲ್ ಅಂತ. ಸೊ ಟ್ರಾನ್ಸ್ಪೋರ್ಟೇಷನ್ ಅವ್ರ ಪ್ಲೇಸಿಂದ ಐವತ್ತು ಕಿಲೋಮೀಟ್ರ್ ಒಳಗಡೆ ಇದ್ದರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆಯೇ ಹಸುವಿನ ವಯಸ್ಸು ಕಪ್ಪು ಹಸು ಮೊದಲನೇ ಸೂಲು ಮತ್ತು ಕೆಂದ ಹಸು ಎರಡನೆಯ ಸೂಲು. ಹಸುವಿನ ವಿವರ: ಕಪ್ಪು ಹಸು ಎಂಟೂವರೆ ತಿಂಗಳು ಪ್ರೆಗ್ನೆಂಟ್ ಮತ್ತು ಕೆಂದ ಹಸು ಆರು ತಿಂಗಳ ಪ್ರೆಗ್ನೆಂಟ್ ಆಗಿದೆ. ಸೊ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕೆಂದರೆ ಅವರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಟೈಟಲಲ್ಲಿ ಹಾಕಿರ್ತೀನಿ. ಅವರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಬೇಕಾದಲ್ಲಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ thank you guys, ಕೊನೆ ತನಕ ವೀಡಿಯೋ ನೋಡಿದ್ದಕ್ಕೆ. ಎಲ್ಲರೂ ಟೇಕ್ ಕೇರ್, ಬಾಯ್.